ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಗೆ ಜೂನ್ ತಿಂಗಳ ಭವಿಷ್ಯವನ್ನು ಈ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಜೂನ್ ತಿಂಗಳು ಧನುಸ್ಸು ರಾಶಿಗೆ ಮಿಶ್ರ ಫಲಗಳ ಸೂಚಕವಾಗಿರುತ್ತೆ. ಅಲ್ಲಿ ಸೂರ್ಯ ಶನಿ ಕೇತು ನೀಡುವರು, ರವಿ ಶನಿ ಕೇತು ನೀಡುವರು, ಬಂಧು ಮಿತ್ರರು ಕಾಡುವರು ಎಂಬ ಒಂದು ಲೈನ್ ಬಂದಿದೆ ನಿಮ್ಮ ಒಂದು ರಾಶಿಗೆ. ಅಲ್ಲಿ ಹೇಳಿದಂತೆ ಸೂರ್ಯ ಅನುಗ್ರಹ ಆರಂಭದಲ್ಲಿ ಇರುತ್ತೆ ತಿಂಗಳ ಹದಿನಾಲ್ಕರವರೆಗೆ. ಶನಿ ಮಹಾರಾಜರ ಅನುಗ್ರಹ ತಿಂಗಳು ಪೂರ್ತಿ ಇರುತ್ತೆ. ಕೇತು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ಮಧ್ಯೆ ಬುಧನ ಅನುಗ್ರಹ ನಿಮಗೆ ತಿಂಗಳ ಒಂದು ಹದಿಮೂರವರೆಗೆ ಇರುತ್ತೆ. ಆ ಬಳಿಕ ಅಲ್ಲಿ ಬುಧನ ಒಂದು ಚಲನೆ ಆಗುತ್ತೆ. ಆ ಬುಧನ ಪರಿವರ್ತನೆ ಆಗ್ತಿದ್ದಂತೆ ಅಲ್ಲಿ ಆ ಬುಧನ ಫಲ ನಿಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ಹೆಸರೇ ಹೇಳುವಂತೆ ಗ್ರಹಚಾರ, ಗ್ರಹಗಳ ಒಂದು ಚಲನೆ, ಗ್ರಹಗಳ ಒಂದು ಚಾರ ಆಗ್ತಿದ್ದಂತೆ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಏರುಪೇರುಗಳ ತಿಂಗಳಾಗಿರುತ್ತೆ. ಆರಂಭದಲ್ಲಿ ಸ್ವಲ್ಪ ಒಳ್ಳೆಯ ಒಂದು ಅನುಭವ ಆಗಿದ್ದರೂ ತಿಂಗಳ ಒಂದು ಹದಿನಾಲ್ಕರ ಬಳಿಕ ಅಲ್ಲಿ ಗ್ರಹಗಳ ವೈರುಧ್ಯಗಳು ಹೆಚ್ಚಳಾಗುತ್ತವೆ. ಹಾಗಾಗಿ ನಿಮಗೆ ಶತ್ರು ಗ್ರಹಗಳು ಹೆಚ್ಚಳಾಗ್ತಾರೆ, ಮಿತ್ರ ಗ್ರಹಗಳು ಕಡಿಮೆ ಆಗ್ತಾರೆ. ಒಂದು ಹಂತದಲ್ಲಿ ನಿಮಗೆ ಈಗ ಗುರುಬಲದ ಕೊರತೆ ಕಾಡುತ್ತೆ. ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ಶುಕ್ರನು ಸಹ ವಿರುದ್ಧವಾಗಿರ್ತಾನೆ. ಶುಕ್ರನು ಸಾಮಾನ್ಯವಾಗಿ ಹೆಚ್ಚಿನ ಒಂದು ಸ್ಥಾನಗಳಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಆದರೆ ಈ ಬಾರಿ ನಿಮಗೆ ಆರು ಏಳರ ಒಂದು ಸ್ಥಾನ ಬರ್ತದೆ. ಅಂದರೆ ಆರು ಏಳರಲ್ಲಿ ಶುಕ್ರನು ವಿರುದ್ಧ ಫಲವನ್ನು ಕೊಡ್ತಾನೆ ಅಥವಾ ಸಂಕಷ್ಟ ಫಲವನ್ನು ಕೊಡುವ ಬಲವನಾಗಿದ್ದಾನೆ. ಹಾಗೆ ಅಲ್ಲಿ ಶುಕ್ರನ ಅನುಗ್ರಹ ಸ್ವಲ್ಪ ಕಡಿಮೆ ಇದೆ. ಅಲ್ಲದೆ ನಿಮಗೆ ಮಂಗಳ, ಗುರು, ರಾಹುಗಳು ಈಗ ವಿರುದ್ಧವಾಗಿರ್ತಾರೆ. ಆ ಬಳಿಕ ಹದಿಮೂರರ ಬಳಿಕ ನಿಮಗೆ ಬುಧನ ಅನುಗ್ರಹ ಸಹ ಅಲ್ಲಿ ಇರೋದಿಲ್ಲ. ಹದಿನಾಲ್ಕು ಹದಿನಾಲ್ಕು ಹದಿನೈದರಿಂದ ನಿಮಗೆ ಸೂರ್ಯನ ಅನುಗ್ರಹ ಸಹ ಇರೋದಿಲ್ಲ. ಅಂದರೆ ಹದಿನಾಲ್ಕರವರೆಗೆ ಮಾತ್ರ ಸೂರ್ಯನು ನಿಮಗೆ ಆರನೇ ಸ್ಥಾನದಲ್ಲಿದ್ದು ಆರೋಗ್ಯ, ಆಶೆ, ಕೀರ್ತಿ, ಜಲಾಭವನ್ನು ಕೊಡಬಲ್ಲಾಗಿದ್ದಾನೆ. ಹಾಗಾಗಿ ಧನುರಾಶಿಯವರು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರಂಭದ ಒಂದು ಹದಿನಾಲ್ಕರವರೆಗೂ ನಿಮಗೆ ವಿಶೇಷವಾದ ಶುಭಫಲವನ್ನು ಹೆಚ್ಚು ನಿರೀಕ್ಷೆ ಮಾಡ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ಅನೇಕ ಬದಲಾವಣೆಗಳಾಗುವಂಥದ್ದು, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಉತ್ತಮಗೊಳ್ಳುವಂಥದ್ದು, ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಕೆಲವರಿಗೆ ಪ್ರಮೋಷನ್ ಸಿಗೋದಾಗಲಿ, ಬಡ್ತಿ ಸಿಗೋದಾಗಲಿ, ಅಥವಾ ಸ್ವಂತ ಉದ್ಯಮ ಮಾಡೋರಿಗೆ ಲಾಭ, ಆದಾಯ ಹೆಚ್ಚಳ ಆಗುವಂಥದ್ದು, ಕೃಷಿಕರಿಗೆ ಅಥವಾ ಇನ್ನಿತರ ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಕೃಷಿ ತೋಟಗಾರಿಕೆ ಸಂಬಂಧಪಟ್ಟ ಚಟುವಟಿಕೆಗಳಿಗೆ ಆಹಾರ ಉತ್ಪನ್ನ ಮಾಡುವಂಥವರಿಗೆ, ಜೊತೆಗೆ ಇನ್ನಿತರ ದಿನಸಿ ಸಾಮಗ್ರಿ ಅಥವಾ ಇನ್ನಿತರ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡೋರಿಗೆ ಅಥವಾ ಮಾರ್ಕೆಟಿಂಗ್, ಸೇಲ್ಸು, ಫೈನಾನ್ಸು, ಬ್ಯಾಂಕಿಂಗ್ ಮುಂತಾದ ಉದ್ಯಮದವರಿಗೆ, ಹಲವಾರು ಕ್ಷೇತ್ರದ ಧನುರಾಶಿಯವರಿಗೆ ಆರಂಭದ ಒಂದು ಹದಿನಾಲ್ಕರವರೆಗೆ ಹೆಚ್ಚಿನ ಉತ್ತಮ ಫಲ. ಅಲ್ಲಿವರೆಗೂ ಬುಧ ಅನುಗ್ರಹ, ಸೂರ್ಯ ಅನುಗ್ರಹ ಎಲ್ಲ ಉತ್ತಮವಾಗಿರುತ್ತೆ. ಜೊತೆಗೆ ಅಲ್ಲಿ ಶನಿ ಕೇತುಗಳ ಒಂದು ನಮಗೆ ಪೂರ್ಣವಾದ ಒಂದು ಬೆಂಬಲ ಇರುವ ಕಾರಣ ಅನೇಕ ವೃತ್ತಿ, ವ್ಯಾಪಾರ, ಉದ್ಯೋಗಸ್ಥರಿಗೆ ಈ ಆರಂಭದ ಅವಧಿ ಸ್ವಲ್ಪ ಹೆಚ್ಚಿನ ಉತ್ತಮ ಫಲವನ್ನು ನೀಡುತ್ತಾಗುತ್ತೆ.
ಆ ಬಳಿಕ ನಿಮಗೆ ಈ ಮಧ್ಯ ಮಧ್ಯದಲ್ಲಿ ಈ ಚಂದ್ರನ ಚಲನೆಯಲ್ಲಿ ಸಹ ಕೆಲವೊಮ್ಮೆ ಉತ್ತಮ ಫಲಗಳು ಬರ್ತವೆ, ಕೆಲವೊಮ್ಮೆ ಅಲ್ಲಿ ಮಿಶ್ರ ಫಲಗಳು ಬರುವಂಥ ಸಾಧ್ಯತೆ. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ನಿಮಗೆ ಆರೋಗ್ಯದಲ್ಲಿ ಸಹ ಒಂದು ಸಮಸ್ಯೆಗಳು ಕೆಲವೊಮ್ಮೆ ಬರ್ಬೋದು. ಯಾರಿಗೆ ದೀರ್ಘಾವಧಿಯ ಒಂದು ಅನಾರೋಗ್ಯ ಇರುತ್ತೆ, ಉದಾಹರಣೆಗೆ B P, sugar, asthma, joint pain, arthritis ಮುಂತಾದ ಸಮಸ್ಯೆಗಳು ಇದ್ದಂಥವರಿಗೆ ಈ ತಿಂಗಳಲ್ಲಿ ಆ ಆರೋಗ್ಯ ಸಮಸ್ಯೆ ಕೆಲವೊಂದು ಹಂತದಲ್ಲಿ ಉಲ್ಬಣ ಅಥವಾ ಹೆಚ್ಚಳ ಆಗ್ಬೋದು. ಆಸ್ಪತ್ರೆಗೆ ಭೇಟಿ ನೀಡುವಂಥದ್ದು ಅಥವಾ ಆಸ್ಪತ್ರೆ ವಾಸದ ಒಂದು ಅವಕಾಶಗಳು ಕೆಲವರಿಗೆ ಬರ್ಬೋದಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ನಿಮಗೆ ತಿಂಗಳ ಆರಂಭದಲ್ಲೂ ಬೇಕು, ಮಧ್ಯದಲ್ಲೂ ಬೇಕು, ಕೊನೆಗೂ ಬೇಕಾಗುತ್ತೆ. ಆರೋಗ್ಯದ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅದರ ಜೊತೆಗೆ ಈ ಬಂಧು ಬಾಂಧವರಲ್ಲಿ ವೈರಗಳು ಬರ್ತದೆ, ಬಂಧು ಮಿತ್ರರು ಕಾಡುವರು ಅಂತ ಬರೆದಿದೆ. ಅಲ್ಲಿ ನಿಮಗೆ ವಿಶೇಷವಾದ ಗ್ರಹಗಳ ಒಂದು ವೈಪರೀತ್ಯದ ಕಾರಣ ಮಂಗಳ, ಗುರು, ಶುಕ್ರ, ರಾಹು ನಿಮಗೆ ಅಲ್ಲಿ ವೈರುಧ್ಯದ ಸ್ಥಿತಿಯಲ್ಲಿರೋದ್ರಿಂದ ವಿರುದ್ಧ ಲಿಂಗದವರ ಜೊತೆಗೆ ಜಗಳ ಆಗ್ಬೋದು. ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರಲ್ಲಿ, ಅಥವಾ ಗಂಡ ಹೆಂಡತಿಯ ಮಧ್ಯೆ, ಅಥವಾ ನಿಮ್ಮ ಸಹೋದ್ಯೋಗಿಗಳಲ್ಲಿ ಸಹ ಇದ್ದರೆ ಅಲ್ಲಿ ಸಹೋದ್ಯೋಗಿಗಳು ವಿರುದ್ಧ ಲಿಂಗದ ಸಹೋದ್ಯೋಗಿಗಳಿಂದ ಈ ರೀತಿ ನಿಮ್ಮ ಮೇಲೆ ಆರೋಪಗಳು ಬರುತ್ತೆ, ಆಪಾದನೆಗಳು ಬರುತ್ತವೆ. ಅನುಮಾನ ಅಥವಾ ಸಂಶಯದ ಒಂದು ಪ್ರವೃತ್ತಿ ಎಲ್ಲರ ಮನೆ ಧನುರಾಶಿಯವರಿಗೆ ಕಾಡ್ಬೋದು. ಗಂಡಸರಿರಲಿ ಹೆಂಗಸರಿರಲಿ ಅಲ್ಲಿ ಅನುಮಾನದ ಒಂದು ಸಂಶಯದ ಒಂದು ಮೂಲಕ ವಾಗ್ವಾದಗಳು ಆಗುವಂಥದ್ದು. ಜೊತೆಗೆ ನಿಮ್ಮ ಬಾಂಧವ್ಯದಲ್ಲಿ ಕೊರತೆಗಳು ಬರುತ್ತದೆ. ಈ ರೀತಿ ಮನೆಯಲ್ಲಿ ಅಸಮಾಧಾನದ ವಾತಾವರಣ ಜೂನ್ ತಿಂಗಳಲ್ಲಿ ಸ್ವಲ್ಪ ಧನುರಾಶಿಯವರಿಗೆ ಆಗ್ಬೋದು. ಅಲ್ಲದೆ ನಿಮ್ಮ ದೀರ್ಘಕಾಲದಿಂದ ನಿಮ್ಮ ಜೊತೆಗಿದ್ದ ಬಂಧುಗಳಾಗಲಿ ಮಿತ್ರರಾಗಲಿ ಈಗ ನಿಮ್ಮ ಕೈ ಬಿಡೋದು ಅಥವಾ ನಿಮ್ಮಿಂದ ದೂರ ಆಗುವಂಥದ್ದು ಅಥವಾ ನಿಮ್ಮ ಒಂದು ಬೇರೆಯಾಗಿ ಸಂಚಲನ ಮಾಡುವಂತಹ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಧನುರಾಶಿಯವರಿಗೆ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಹಣಕಾಸು ಈ ತಿಂಗಳಲ್ಲಿ ಸ್ವಲ್ಪ ಅಷ್ಟು ತೃಪ್ತಿಕರವಾಗಿರುವುದಿಲ್ಲ. ಆಗಲೇ ಹೇಳಿದ್ದೇನೆ, ಶುಕ್ರ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಅಂದರೆ ಹನ್ನೊಂದರವರೆಗೆ ಶುಕ್ರನು ಆರರ ಸ್ಥಾನಕ್ಕೆ, ಹನ್ನೆರಡರ ಬಳಿಕ ಅದು ಶುಕ್ರನ ಒಂದು ಮಿಥುನ ರಾಶಿಗೆ ಪ್ರವೇಶ ಆಗುತ್ತೆ. ಆವಾಗ ನಿಮಗೆ ಸಪ್ತಮದ ಸ್ಥಾನ ಬರುತ್ತೆ. ಷಷ್ಠ ಮತ್ತು ಸಪ್ತಮವು ಶುಕ್ರನಿಂದ ಹೆಚ್ಚಿನ ಉತ್ತಮ ಫಲದ ನಿರೀಕ್ಷೆ ಮಾಡೋದಿಲ್ಲ. ಆದ್ದರಿಂದ ವಿರುದ್ಧ ಫಲಗಳಾಗಿ ನಿಮಗೆ ಹಣದ ಕೊರತೆ, ಹಣದ ಒಂದು ಅವಶ್ಯಕತೆ ನಿಮಗೆ ಹೆಚ್ಚಾಗುವಂಥ ಸಾಲ ಮಾಡುವಂಥ ಪರಿಸ್ಥಿತಿ, ಜೊತೆಗೆ ಈ ಈ ವಿರುದ್ಧ ಲಿಂಗದವರ ಜೊತೆಗೆ ಕಲಹಗಳು ಹೆಚ್ಚಳ ಆಗುವಂಥದ್ದೆಲ್ಲ ಸಾಧ್ಯತೆ ಶುಕ್ರನಿಂದ ಆಗ್ಬೋದಾಗಿದೆ. ಆರೋಗ್ಯದಲ್ಲಿ ಸಹ ಹಾಗೆ ಈ ಹಿಂದೆ ಇದ್ದಂಥ ಆಗಲೇ ಹೇಳಿದಂಥ ನಿಮಗೆ ಹಳೆಯ ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಇದ್ದರೆ ಈಗ ಉಲ್ಬಣ ಆಗುವಂಥದ್ದು, ಹೊಸದಾಗಿ ಕೆಲವೊಬ್ಬರಿಗೆ ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಸಹ ಆರೋಗ್ಯದಲ್ಲಿ ಏರುಪೇರುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಹಾಗೆ ಹೇಳಿದಂತೆ ನಿಮಗೆ ವೈಯಕ್ತಿಕ ವಿಚಾರ, ನಡವಳಿಕೆ ವಿಚಾರ, ಜೊತೆಗೆ ಸಾಮಾಜಿಕವಾದ ವಿಚಾರಗಳಲ್ಲಿ ನಿಮಗೆ ಏರುಪೇರುಗಳಾಗುವಂಥ ತಿಂಗಳಾಗಿದೆ. ಮಿಶ್ರ ಫಲಗಳು ಬರುವಂಥ ತಿಂಗಳು. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು, ಆತುರ ನಿರ್ಧಾರ ಬೇಡ, ತಾಳ್ಮೆ ಸಂಯಮ ಕಾಪಾಡಬೇಕು. ಅನೈತಿಕ ಚಟುವಟಿಕೆ, ಅನೈತಿಕ ವಿಚಾರಗಳಿಗೆ ಕೈ ಹಾಕಿದರೆ ಅಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ದೊಡ್ಡ ವಿವಾದಗಳು ಅಥವಾ ಕೇಸುಗಳು ಎಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಕೌಟುಂಬಿಕ ವಿಚಾರದಲ್ಲೂ ಸಹ ಹಾಗೆ ಕುಟುಂಬದ ಮಧ್ಯೆ, ನಿಮ್ಮ ಸಂಸಾರದ ಮಧ್ಯೆ ಕೆಲವೊಮ್ಮೆ ಹುಳಿಯ ಘಟನೆಗಳು, ಕಹಿ ಘಟನೆಗಳಾಗಿ ಅದರಿಂದಲೂ ವೈರುಧ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಂಬ ಸಂಯಮ ಬೇಕು, ತಾಳ್ಮೆ ಬೇಕಾಗುತ್ತೆ. ಇನ್ನು ಹಣಕಾಸಿನ ಒಂದು ಮ್ಯಾನೇಜ್ಮೆಂಟ್, ಫೈನಾನ್ಸು ಅದನ್ನು ಹೇಳ್ತೇನೆ ಅನ್ನೋದಲ್ಲ, ಆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಎಚ್ಚರಿಕೆ ಬೇಕು. ದೀರ್ಘಾವಧಿ ಹೂಡಿಕೆ ಮಾಡುವಾಗ ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆ, ಜೊತೆಗೆ ಷೇರು ಅಥವಾ ಇನ್ನಿತರಗಳನ್ನು ಕೊಳ್ಳುವಾಗಲೂ ಅದರ ಒಂದು ಅನುಭವವನ್ನು ಇದ್ದಾರಂತ ನೀವು ಹೂಡಿಕೆ ಮಾಡಿ ನೋಡಬೇಕಾಗತ್ತೆ. ಅಥವಾ ಆನ್ಲೈನ್ ಆಫ್ಲೈನರು ಈ ಲಿಂಕ್ಗಳನ್ನು ಕ್ಲಿಕ್ ಮಾಡೋ ಮುಂಚೆ ಸ್ವಲ್ಪ ಯೋಚನಿಸಬೇಕಾಗತ್ತೆ. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಂತ ಒಂದು ಅವಕಾಶ ಈ ತಿಂಗಳಲ್ಲಿ ಇರುತ್ತೆ. ಇವೆಲ್ಲವೂ ಈ ತಿಂಗಳ ಒಂದು ಸಾಮಾನ್ಯ ಫಲದ ಒಂದು ವಿಶ್ಲೇಷಣೆ ಮಾಡಿದ್ದಾಗಿದೆ. ಇನ್ನು ಈ ದಿನಾಂಕಗಳು ಅಥವಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಾಂಕಗಳು ಸ್ವಲ್ಪ ಉತ್ತಮ ಇದೆ, ಯಾವ ದಿನಾಂಕಗಳು ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಚಂದ್ರನ ಒಂದು ಚಲನೆಗೆ ಅನುಸಾರವಾಗಿ ಅಲ್ಲಿ ಗಮನದಲ್ಲಿಟ್ಟುಕೊಂಡು ಗಮನ ಗಮನಿಸಿ. ಈ ಜೂನ್ ತಿಂಗಳು ಒಂದು ಎರಡು ಮೂರು ನಾಲ್ಕು ನಿಮಗೆ ಮಿಶ್ರ ಫಲಗಳು. ಧನುರಾಶಿಯವರಿಗೆ ಒಂದು ಎರಡು ಮೂರು ನಾಲ್ಕರಲ್ಲಿ ಮಿಶ್ರ ಫಲಗಳ ಒಂದು ದಿನಗಳಾಗುತ್ತೆ. ಅಲ್ಲಿ ಬಂಧುಗಳ ಜೊತೆ ಕಲಹ, ತಂದೆ ತಾಯಿ ಜೊತೆ ಕಲಹ, ಹಿರಿಯರ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಮನಸ್ಸಿಗೆ ಚಿಂತೆ ಆವಂಗ ಹೆಚ್ಚಾಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ, ಅವಮಾನಕರ ಘಟನೆ ಆಗುವಂಥದ್ದು, ಮನೆಯ ಮಕ್ಕಳಲ್ಲೂ ಜಗಳ ಆಗುವಂಥದ್ದು, ಅಥವಾ ಕಿರಿಯ ಸಹೋದ್ಯೋಗಿಗಳು ಅಥವಾ ಜೂನಿಯರ್ಗಳಿಂದ ನಿಮಗೆ ಅವಮಾನ ಇನ್ಸಲ್ಟ್ಗಳಾಗುವಂಥದ್ದು, ಅಸಹಕಾರದ ಪ್ರವೃತ್ತಿ ನಿಮ್ಮ ವೃತ್ತಿ ಜಾಗದಲ್ಲಿ ನಾನ್ ಕೋಆಪರೇಷನ್ ಅಂತ ಹೇಳುವಂಥದ್ದು, ಅದು ನಿಮ್ಮ ಒಂದು ವೃತ್ತಿ ಜಾಗದಲ್ಲಿ ಸಹೋದ್ಯೋಗಿಗಳಿಂದ ಬರ್ಬೋದು, ಅಥವಾ ನಿಮ್ಮ ವಿರುದ್ಧ ಸಂಚು ಮಾಡುವಂಥ ಒಂದು ಘಟನೆಗಳು ಅಲ್ಲಿ ಉದ್ಯೋಗ ಸ್ಥಳದಲ್ಲಿ ಜರುಗ್ಬೋದು. ಹಾಗಾಗಿ ಒಂದು ಎರಡು ಮೂರು ನಾಲ್ಕರಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ ಐದು ಆರು ಏಳು ಎಂಟು ಒಂಬತ್ತು ಫೈವ್ ಸಿಕ್ಸ್ ಅಂದರೆ ಜನ ಜೂನ್ ತಿಂಗಳಿನ ಐದು ಆರು ಏಳು ಎಂಟು ಒಂಬತ್ತರಲ್ಲಿ ನಿಮಗೆ ಹೆಚ್ಚಿನ ಒಂದು ಉತ್ತಮ ಫಲಗಳು ಸಿಗಲಿವೆ. ಆರೋಗ್ಯ ಸಿದ್ಧಿ, ವ್ಯಾಪಾರಗಳಲ್ಲಿ ಅಭಿವೃದ್ಧಿ, ಉದ್ಯೋಗದಲ್ಲಿ ಪ್ರಗತಿ ಆಗುವಂಥದ್ದು, ಹಣಕಾಸು ಉತ್ತಮ ಆಗುವಂಥದ್ದು, ಇನ್ನಿತರ ಪ್ರಸಿದ್ಧ ವ್ಯಕ್ತಿಗಳ ಭೇಟಿಗೆ ಅವರ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರಗಳು ಸಿಗುವಂಥದ್ದು. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ, ಗಂಡ ಹೆಂಡತಿಯ ಬಾಂಧವ್ಯ ಉತ್ತಮ ಆಗಿರುವಂಥದ್ದು. ಇನ್ನು ಕೆಲವೊಂದು ಯಂತ್ರ ಉಪಕರಣ ಅಥವಾ ಈ ಶೃಂಗಾರ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಯೋಗ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಈ ರೀತಿ ಐದು ಆರು ಏಳು ಎಂಟು ಒಂಬತ್ತು ಐದು ದಿನಗಳು ನಿಮಗೆ ಉತ್ತಮ ಫಲ ಕೊಡುವಂಥ ದಿನಗಳು. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಾಲ್ಕು ದಿನಗಳಲ್ಲಿ ಮಿಶ್ರ ಫಲ ಇದೆ. ಹತ್ತು ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ನಿಮಗೆ ಕಲಹ ಆಗುತ್ತೆ, ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಆರೋಗ್ಯ ಸಮಸ್ಯೆ, ಹಣ ನೀರಿನಿಂದ ಆಹಾರದಿಂದ ಕೆಲವೊಬ್ಬರಿಗೆ ಆಹಾರದಲ್ಲಿ ದೋಷದಿಂದ ನಿಮಗೆ ಫುಡ್ ಪಾಯ್ಸನಿಂಗ್ ಇತ್ಯಾದಿ ಆಗಿ ಹೊಟ್ಟೆ ನೋವು ಅಥವಾ ಅಜೀರ್ಣ, ಭೇದಿ ಇತ್ಯಾದಿಗಳಾಗುವಂಥದ್ದು. ಅಲ್ಲದೆ ಈ ಹವಾಮಾನದಿಂದಲೂ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಇರುತ್ತೆ. ಅಥವಾ ಹಿಂದೆ ನಿಮಗೆ ಇದ್ದಂಥ ಅನಾರೋಗ್ಯದ ಸಮಸ್ಯೆ ಇಂದು ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಹತ್ತು ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಖರ್ಚುಗಳು ಹೆಚ್ಚಳಾಗುತ್ತೆ, ಹಣಕಾಸಿನ ಹರಿವು ನಿಧಾನ ಆಗುತ್ತೆ, ಚಿಂತೆ ಹೆಚ್ಚಾಗುತ್ತೆ, ಕೆಲವರಿಗೆ ಸಾಲವನ್ನು ಪಡೆಯುವಂಥ ಅವಕಾಶಗಳು ಬರ್ಬೋದಾಗಿದೆ. ಆ ಬಗ್ಗೆ ಹತ್ತರಿಂದ ಹದಿಮೂರವರೆಗೆ ಸ್ವಲ್ಪ ಆ ಬಗ್ಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ತುಂಬ ಗಮನ ಬೇಕು. ಹದಿನಾಲ್ಕು ಹದಿನೈದು ಹದಿನಾರು ಮತ್ತು ಹದಿನೇಳು ಹದಿನೆಂಟು ಹದಿನಾಲ್ಕರಿಂದ ಹದಿನೆಂಟರವರೆಗೆ ಐದು ದಿನಗಳು ನಿರಂತರವಾದ ಐದು ದಿನಗಳು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಹಣಕಾಸಿನ ಆಕಸ್ಮಿಕ ಹರಿವು ಉತ್ತಮ ಆಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ, ಕೃಷಿಕರಿಗೆ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚು ಹೆಚ್ಚಿನ ಒಂದು ಉತ್ಪನ್ನಗಳ ಒಂದು ಬೆಲೆಗಳು ಬೆಂಬಲಗಳು ಬರುವಂಥದ್ದು, ಬಂಧು ಮಿತ್ರರಿಂದ ಸಹಕಾರ ಅಥವಾ ನಿಮ್ಮ ಕೆಲವು ಹಳೆಯ ಒಂದು ಸ್ನೇಹಿತರಾಗಲಿ ಹಳೆಯ ಮಿತ್ರರಾಗಲಿ ಬಹಳ ದೀರ್ಘಕಾಲದ ಬಳಿಕ ನಿಮ್ಮನ್ನು ಭೇಟಿಯಾಗಿ ಅವರಿಂದ ನಿಮಗೆ ಒಂದು ಸಂತೋಷದ ಘಟನೆಗಳು ಆಗುವಂಥದ್ದು. ಇನ್ನು ಕೆಲವರಿಗೆ ಶುಭ ಕಾರ್ಯಗಳು ನಿಗದಿ ಆಗಲಿಕ್ಕೆ ಸಹಾಯ ಆಗುವಂಥದ್ದು. ಈ ರೀತಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಐದು ದಿನಗಳು ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮಿಶ್ರ ಫಲಗಳ ಸೂಚನೆ ಇದೆ. ಅಶಾಂತಿ, ನಷ್ಟ, ಕಷ್ಟಗಳು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಹತ್ತೊಂಬತ್ತರಿಂದ ಇಪ್ಪತ್ತೊಂದರ ಅವಧಿಯಲ್ಲಿ ನಡೆಯಬಹುದು. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಉತ್ತಮ ಫಲ ಇದೆ, ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ, ವ್ಯಾಪಾರ ಉದ್ಯೋಗದಲ್ಲಿ ಯಶಸ್ಸಿದೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ವಿದ್ಯಾರ್ಥಿಗಳಿಗೂ ಯುವಕರಿಗೂ ಅವರವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರಗಳು ಸಿಗಲಿವೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮಿಶ್ರ ಫಲಗಳ ದಿನ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆ ಅಥವಾ ಹಿಂದೆ ನಿಮಗೆ ಇದ್ದ ಕಾಡುತ್ತಿದ್ದ ಯಾವುದೇ ಒಂದು ಅನಾರೋಗ್ಯದ ಸಮಸ್ಯೆ ಇದ್ದರೆ ಬಿ ಪಿ, ಶುಗರ್ ಇತ್ಯಾದಿ ಸಮಸ್ಯೆಗಳಿದ್ದರೆ ಈ ದಿನ ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಜೊತೆಗೆ ನಿಮ್ಮ ಆಕಸ್ಮಿಕವಾಗಿ ನಿಮ್ಮದೇ ತಪ್ಪಿನಿಂದ ಹಣಕಾಸನ್ನು ಅಥವಾ ಯಾವುದೇ ಒಂದು ಅಮೂಲ್ಯವಾದ ವಸ್ತುವನ್ನು ಕಳೆದುಕೊಳ್ಳುವುದು, ನಷ್ಟ ಆಗುವುದು ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ ಬಗ್ಗೆ ಗಮನಿಸಿಕೊಳ್ಳಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಇನ್ನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಾಲ್ಕು ದಿನಗಳು ಅಂದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗಿನ ನಾಲ್ಕು ದಿನಗಳು ನಿಮಗೆ ಪೂರಕವಾಗಿವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಬಂಧು ಬಾಂಧವರಲ್ಲಿ ಉತ್ತಮವಾದ ಅವಕಾಶ, ಬೇರೆಯಂಥ ಅವಕಾಶ, ಹಣಕಾಸಿನ ಹರಿವು ಉತ್ತಮವಾಗಿರುವಂಥದ್ದು. ಆಕಸ್ಮಿಕವಾಗಿ ನಿಮಗೆ ಹೆಚ್ಚಿನ ಲಾಭಗಳು ಬರುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ಈ ಕನ್ಸ್ಟ್ರಕ್ಷನ್ ನಿರ್ಮಾಣ ಸಾಮಗ್ರಿ ಸಂಬಂಧಿತ ಕೆಲಸಗಳಲ್ಲಿ ಹೆಚ್ಚಿನ ಮುನ್ನಡೆ ಇದೆ. ಇನ್ನು ಉದ್ಯೋಗದಲ್ಲಿರುವಂಥವರಿಗೆ ಅಥವಾ ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ, ಎಜುಕೇಷನ್ ಆ್ಯಂಡ್ ಮೆಡಿಕಲ್ ಫೀಲ್ಡ್ ಇದ್ದ ಇರೋರಿಗೆ ಅನೇಕ ಪ್ರಮೋಷನ್, ಬಡ್ತಿಗಳು ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರ ಅವಧಿಯ ನಾಲ್ಕು ದಿನಗಳ ಸದುಪಯೋಗ ಪಡಿಸಿಕೊಳ್ಳಿ. ಕೊನೆಯ ದಿನ ಅಂದರೆ ಜೂನ್ ಮೂವತ್ತನೇ ತಾರೀಕು ನಿಮಗೆ ಮಿಶ್ರ ಫಲಗಳಿವೆ. ಆ ದಿನ ಅವಮಾನಕರ ಘಟನೆ ಆಗ್ಬೋದು, ಮಾತಿನ ಚಕಮಕಿ ಆಗ್ಬೋದು. ಜೊತೆಗೆ ನಿಮಗೆ ಕ್ರೋಧ, ಸಿಟ್ಟು, ಆತಂಕ, ಭಯ ಎಲ್ಲ ಹೆಚ್ಚಾಗುವಂಥ ಸಾಧ್ಯತೆ ಮೂವತ್ತರಂದು ಇರುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿಕೊಂಡಾಗ ನಿಮಗೆ ಚಂದ್ರ ಅನುಗ್ರಹ ಇರುವಂಥ ಕೆಲವೊಂದು ದಿನಾಂಕಗಳಲ್ಲಿ ಹೆಚ್ಚಿನ ಉತ್ತಮ ಫಲ ಅಂತ ಹೇಳಿದ್ದೇನೆ. ಅದನ್ನು ಗಮನಿಸಿಕೊಂಡು ಆ ದಿನಗಳಲ್ಲಿ ನೀವು ಈ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ನಂಬರ್ ಟು ಅಥವಾ ನಂಬರ್ ಎರಡನ್ನು ಈ ಉತ್ತಮ ದಿನಗಳಲ್ಲಿ ಬಳಸ್ಕೊಳ್ಬೋದು. ಅದೇ ರೀತಿ ತಿಂಗಳಲ್ಲಿ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥ ಬಣ್ಣಗಳು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣನ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಏಳು ಅಥವಾ ಎಂಟು ನಂಬರ್ ಸೆವೆನ್ ಆ್ಯಂಡ್ ಏಯ್ಟ್ ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅಂದರೆ ಅದು ಕೇತು ಮತ್ತು ಶನಿಯ ಸಂಕೇತವಾಗಿರುತ್ತೆ. ಇನ್ನು ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ ಹದಿನಾಲ್ಕರವರೆಗೆ ಇರಲಿದೆ. ಹಾಗಾಗಿ ತಿಂಗಳ ಆರಂಭದಿಂದ ಹದಿನಾಲ್ಕರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದು ಅಥವಾ ನಂಬರ್ ಒಂದನ್ನು ತಿಂಗಳ ಹದಿನಾಲ್ಕರವರೆಗೆ ಬಳಸ್ಕೊಳ್ಳಿ. ಇನ್ನು ಬುಧನ ಅನುಗ್ರಹ ನಿಮಗೆ ತಿಂಗಳ ಹದಿಮೂರವರೆಗೆ ಇರುತ್ತೆ. ಜೂನ್ ಹದಿಮೂರವರೆಗೆ ಬುಧ ಅನುಗ್ರಹ ಇರುವ ಕಾರಣ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದು ಅಥವಾ ನಂಬರ್ ಫೈವನ್ನು ಅಲ್ಲಿ ಹದಿಮೂರವರೆಗೆ ಬಳಸಿಕೊಳ್ಳಬಹುದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ನಿಮಗೆ ಈ ಜೂನ್ ತಿಂಗಳ ಒಂದು ಮುನ್ನೋಟವನ್ನು ಹೇಳಿದ್ದಾಗಿದೆ. ಇನ್ನು ನಿಮಗೆ ಅಲ್ಲಿ ವೈರುಧ್ಯ ಗ್ರಹ ಅಂತ ಹೇಳಿದ್ದೇನೆ ಆಗಲೇ, ಬಂಧು ಮಿತ್ರರು ಕಾಡುವರು ಅಥವಾ ಈ ಕುಜ, ಗುರು, ಶುಕ್ರ, ರಾಹುಗಳು ನಿಮಗೆ ಕಾಡ್ತಾರೆ ಅಂತೇಳಿ. ಜೊತೆಗೆ ಈ ಕೆಲವೊಮ್ಮೆ ರವಿ ಮತ್ತು ಬುಧರ ಪರಿವರ್ತನೆ ಆದ ಬಳಿಕ ಹದಿಮೂರು ಹದಿನಾಲ್ಕರ ಬಳಿಕ ಅಲ್ಲಿ ರವಿ ಬುಧರ ಒಂದು ನಿಮಗೆ ಬಲವು ಕಡಿಮೆ ಆಗುತ್ತೆ. ಅಂತಹ ಒಂದು ದೋಷಗಳಿದ್ದಾಗ ಅಥವಾ ಗ್ರಹಗಳು ಆರು ಗ್ರಹಗಳು ವೈರುಧ್ಯ ಇದ್ದಾಗ ಏನು ಮಾಡ್ಬೋದು ಅಂದರೆ, ವಿಶೇಷವಾಗಿ ಭಕ್ತಿ ಮಾರ್ಗ ನಮ್ಮನ್ನು ಕಾಪಾಡುತ್ತೆ. ಗಣೇಶನ ಭಕ್ತಿ ಮಾಡಿ ಅಥವಾ ಗಣೇಶನ ಅಷ್ಟೋತ್ತರ, ಗಣೇಶನ ಜಪ ಮಾಡೋದು, ಓಂ ಗಂ ಗಣಪತಿಯನ್ನು ಹೇಳುವಂಥದ್ದು. ಅದೇ ರೀತಿ ಈಶ್ವರ ಅಥವಾ ಶಿವನ ಭಕ್ತಿ, ಓಂ ನಮಃ ಶಿವಾಯ ನಮಃ ಶಿವಾಯ, ಆ ಶಿವ ಪಂಚಾಕ್ಷರನ ಷಡಕ್ಷರ ಮಂತ್ರ ಹೇಳುವಂಥದ್ದು. ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಭಕ್ತಿ, ಓಂ ನಮೋ ನಾರಾಯಣಾಯ ಅಥವಾ ಓಂ ಲಕ್ಷ್ಮೀ ನಾರಾಯಣ ನಮಃ ಮುಂತಾದ ನಾರಾಯಣನಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಹೇಳುವಂಥದ್ದು. ವಿಷ್ಣು ಸಹಸ್ರನಾಮ, ವಿಷ್ಣು ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡೋದು. ಅದೇ ರೀತಿ ತಾಯಿ ಮಹಾಲಕ್ಷ್ಮಿ ಅಥವಾ ಯಾವುದೇ ರೀತಿಯ ದೇವಿ ಸ್ವರೂಪವನ್ನು ಭಕ್ತಿ, ಶಕ್ತಿ ಸ್ವರೂಪಿಣಿಯನ್ನು ಭಕ್ತಿ ಮಾಡುವಂಥದ್ದು. ದುರ್ಗಾದೇವಿನೋ, ಶಂಕರಿನೋ, ಪರಮೇಶ್ವರನೋ ಅಥವಾ ಅಣ್ಣಮ್ಮನೋ ಇತ್ಯಾದಿ ನಿಮಗೆ ಅನುಕೂಲಕರ ಇರುವಂತಹ ಅಥವಾ ನಿಮ್ಮ ಒಂದು ಮನೆಗೆ ಹತ್ತಿರ ಇರುವಂಥ ಎಂಥ ದೇವಿ ದೇವತೆಗಳ ಸಂದರ್ಶನ ಮಾಡ್ಬೋದಾಗಿದೆ. ಹಾಗಾಗಿ ಗಣೇಶ, ಶಿವ, ವಿಷ್ಣು ಮತ್ತು ಮಹಾಲಕ್ಷ್ಮಿ ತಾಯಿ ಭಕ್ತಿಯನ್ನು ಮಾಡುವುದು ಅಥವಾ ಈ ನವಗ್ರಹಗಳ ಸ್ತೋತ್ರ, ನವಗ್ರಹಗಳದ್ದು ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಓದೋದ್ರಿಂದಲೂ ನಿಮ್ಮ ದೋಷಗಳು ನಿವಾರಣೆ ಆಗುತ್ತೆ. ಇನ್ನು ಯಾರಿಗೆ ಉತ್ತಮವಾದ ಹಣದೊಂದು ಅನುಕೂಲತೆ ಇದೆ ಅಂಥವರು ಸ್ವಲ್ಪ ದಾನ ಧರ್ಮ ಇತ್ಯಾದಿಗಳನ್ನು ಸಹ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಇವೆಲ್ಲವೂ ಈ ಧನುಸ್ಸು ರಾಶಿಯ ಜೂನ್ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟದ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಕೆಲವೊಮ್ಮೆ ವೈಪರೀತ್ಯಗಳು, ಏರುಪೇರುಗಳು ಬರುವುದನ್ನು ತೀವ್ರವಾಗಿ ಮನಸ್ಸಿಗೆ ಆತ ಆತಂಕ ಪಟ್ಟುಕೊಳ್ಳದೆ ನಿಮ್ಮ ಭಕ್ತಿ ಮಾರ್ಗ, ಶ್ರದ್ಧಾ ಮಾರ್ಗ, ಧರ್ಮ ಮಾರ್ಗವನ್ನು ಮುಂದುವರಿಸಿ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಶ್ರದ್ಧೆ ನಿಷ್ಠೆಯಿಂದ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಜೂನ್ ತಿಂಗಳಲ್ಲಿ ಆರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.